Happy new year.
Happy return of the day. ನೂರಾರು ಕಾಲ ಸಾವಿರಾರು ಇಂಚು ಐತೆ ಸುಖವಾಗಿ.
Thank you, thank you Harsha. ಏಯ್
Thank you ಚಿನ್ನ, thank you ಚಿನ್ನ.
ಫೈನಲಿ ಇನ್ನೊಂದು ನಿಮಿಷ ಇದೆ ಹೊಸ ವರ್ಷಕ್ಕೆ. ಫೈನಲಿ ಹನ್ನೆರಡು ಗಂಟೆ ಆಯ್ತು.
ಬೆಳೆಯೋರ್ನ ಬೆಳಿಗ್ ಬಿಡಿ, ಕುರ್ಕನ್ ಸಾಯ್ಬೇಡಿ.
ಬಾಯ್ ಬಾಯ್.
ಬಾಯ್ ಹೇಳು.
ಹೋಗಿ ಬರ್ತೀನಿ ಕಣೋ.
ಆಲ್ the best ಹೇಳು.
ಹಾ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಹೊಸ ವರ್ಷಕ್ಕೆ ಟ್ರಿಪ್ ಹೋಗ್ತಿದೀವಿ. ಹೊಸ ವರ್ಷ ಅಂದರೆ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ ಅಲ್ಲ ಇದು, ನಮ್ಮ ಯುಗಾದಿನೇ ಹೊಸ ವರ್ಷ. ಟೂ ಇಯರ್ಸ್ ಆಯಿತು ಟ್ರಿಪ್ ಹೋಗಿ, ಜಾಸ್ತಿ ಗ್ಯಾಪ್ ಆಗಿತ್ತಲ್ವಾ, ಅದಕ್ಕೆ ಟ್ರಿಪ್ ಹೋಗ್ತಿದೀವಿ. ಎಲ್ಲ ಎಲ್ಲ ಜಾಲಿ ಜಾಲಿ ಮಾಡ್ಕೊಬರೋಣ ಬನ್ನಿ. ಏನೇನಾಗುತ್ತೆ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ, ನೋಡೋಣ ಬನ್ನಿ. ನನ್ನ ಬ್ಯಾಗ್ ಕೂಡ ರೆಡಿಯಾಗಿದೆ. ಹಂಗೇನು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡಿದ್ದೀವಿ, ಸ್ನ್ಯಾಕ್ಸ್ ಎಲ್ಲ ತಿನ್ನೋಕ್ಕೆ. ಹುಡುಗರೇ ಹೋಗ್ಬಿಟ್ಟು ಮೂರು ಜನ ಹೋಗಿ ತಗೊಬಂದಿದ್ದಾರೆ. ಇದು ಒಂದು ಟ್ರೈಪಾಡ್ ಬುಕ್ ಮಾಡ್ದೋ, ಕ್ಯಾಮ್ರಾ ಕ್ಯಾಮ್ರಾ ತೊಗೊಂಡು ಹೋಗ್ತಿದ್ದೀವಿ. ನಂದು ಬೇಗಲ್ಲ, ಟೈಮ್ ಇಲ್ಲಲ್ಲ, ಒನ್ ಅವರ್ ಲೇಟಾಗಿ ಬಂದವ್ರು ಆಲ್ರೆಡಿ.
ಏನು ಇದು ಇಲ್ಲೇ ಮಾಡ್ಕೊಂಡಿದ್ದ
ಟ್ರೈಪಾಡ್ ಮಡ್ಗೋ, ಅದೇನಾಗಲ್ಲ ಕಣ. ಹೋಗಿ ಎತ್ಕೊಂಬನ್ನಿ ಎತ್ಕೊಂಬನ್ನಿ ಬೇಗ ಹೋಗಿ, ರನ್ ರನ್ ರನ್. ಫೈನಲಿ ಕಾರ್ಗೆಲ್ಲ ಐಟಮ್ ಪ್ಯಾಕ್ ಮಾಡ್ದೋ. ನನ್ನ ಬ್ಯಾಗೆ ಸ್ವಲ್ಪ ಎಲ್ರಿಗಿಂತ ನನ್ನ ಬ್ಯಾಗೆ ದೊಡ್ಡ ಸ್ವಲ್ಪ. ಪೂಜಾರಿ ಪೂಜೆ ಮಾಡ್ತಾವನೆ, ಹೊರಟು. ಶಿಶಿ ಕೊಡಿ ಬರೋದೇನಾ?
ಹಾಂ,
ಬಾಯ್ ಬಾಯ್.
ಬಾಯ್ ಹೇಳು.
ಹಾಂ ಹೋಗಿ ಬರ್ತೀನಿ ಕಣ.
ಆಲ್ the best ಹೇಳು.
ಹಾಂ ಹಾಂ thanks ಮನೆ, ಬಾಯ್ ಬಾಯ್.
ಹುಷಾರಾ?
ಬರ್ತೀನಿ ಕಣಮ್ಮ.
ನಾವೆಲ್ಲೇ ಹೋಗಲಿ, ಏನೇ ಒಳ್ಳೆ ಕಾರ್ಯ ಮಾಡಲಿ, ನಮ್ಮ ಮಹಾರಾಜ ಅವ್ರ ಹತ್ರ ನಾವು ಪರ್ಮಿಷನ್ ತಗೊಳ್ಳೇಬೇಕು. ನಮ್ಮ ಊರಿನ ಮಹಾರಾಜ ನಮ್ಮ ರಾಮಪ್ರಮಯ ಸ್ವಾಮಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಪೂಜೆ ಮಾಡಿಕೊಂಡು ಟ್ರಿಪ್ಗೆ ಹೋಗ್ತಾ ಇದ್ದಾರೆ. ಒಳ್ಳೇದಾಗಲಿ, ಟ್ರಿಪ್ನ ಎಂಜಾಯ್ ಮಾಡ್ಕೊಂಡು ಬರಲಿ.
ಸರ್ ನೀವು ಗಾಡಿ ಹಿಂದೆ ರಿವರ್ಸ್ ಎತ್ಬಾರ್ದು ನಾವು. ಈಗ ಫ್ಲೈಟ್ ಹತ್ತೀನಿ, ಈಗ ಫ್ಲೈಟ್ ಹತ್ತೀನಿ, ಫ್ಲೇವರ್ ಮ್ಯಾಗ ಸುಮ್ಮನೆ ಈಗ ಮಾಡ್ತೀನಿ ಈಗ.
ಫ್ರೆಂಡ್ಸ್, ಅದೇ ನಾವು ಮೂರು ಜನ ನಮ್ಮ ಊರ ಹತ್ರ ಬಂದು ಹತ್ಕೊಂಡು ಇವಾಗ ನಮ್ಮ ಹರ್ಷನ್ ರನ್ ಅವರು ಬರ್ತಿದ್ದಾರೆ. ಅವ್ನ ಪಿಕಪ್ ಮಾಡಕ್ಕೆ ಇಲ್ಲಿ ಬಂದಿದ್ವಿ ನೋಡಿ. ಏನ್ ಸಾರ್ ಫಂಕಾಗಿ ರೆಡಿ ಆಗ್ಬಿಟ್ಟಿದ್ದೀರಿ
ಅಲ್ಲ ಸರ್, ಅಲ್ಲಿ ನಿಲ್ಸಿ ಅಂತ ಹೇಳಿವ್ನೆ, ನಿಲ್ಸಿದಿರಲ್ಲ.
ಸಾರ್? ಇವನ್ ಬಂದ್ಬಿಡ ಸರ್ ಕುಳ್ಳ
ಏನ್ ತಪ್ಪುದಿಲ್ಲ, ಒಂದ್ ವಿಟ ಮೆಗಾ ವಿಟಮಿನ್ ಹಾಕಿದೀನಿ ಬಾ, ನಿಂಗೊಂದ್ ತರ್ಬೇಕಾಗಿತ್ತೆ.
ಓ ತಪ್ಪುದಿಲ್ಲ, ನಮ್ಗೆ ಗೊತ್ತಿಲ್ಲ ಅದು. ವಿಟಮಿನ್ ಬೇಡ, ವಿಟಮಿನ್ ನೀನ್ ವಿಟಮಿನ್ ಹಾಕೊಂಡು ಜಿಮ್ ಮಾಡೋರು ಯಾರ?
ವಿಟಮಿನ್ ಅಲ್ಲ ಸಾ, ನರ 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 ಹಿಡ್ಕೊಬಿಡ್ತದೆ ಸಾ, ವಿಟಮಿನ್ ಹಾಕಿಲ್ಲ ಅಂದ್ರೆ.
ಸರ್. ಆಯ್ತು ಬಿಡಿ ಸರ್, ಈಗ ಫೈನಲಿ ಹರ್ಷನ ಬಂದು ಪಿಕಪ್ ಮಾಡ್ಕೊಂಡು ಹೋಯ್ತಾ ಇದೀವಿ. ಈ ನಮ್ ನೆಕ್ಸ್ಟ್ ಪ್ಲಾನ್ ಇರೋದು ಮೈಸೂರ್.
ನನ್ಗೇನು ಮಾತ್ರೆನೇ ಹಾಕಿಲ್ಲಪ್ಪ, ಜಿಮ್ಗೆ ಹೋಗಿದ್ದೀನಿ.
ಮೈಸೂರಲ್ಲಿ ರೂಮ್ ಬುಕ್ ಮಾಡಿದೀವಿ, ಅಲ್ಲಿ ಹೋಗಿ ಸ್ಟೇ ಆಗಿ ಮೈಸೂರಲ್ಲಿ ಸೆಲೆಬ್ರೇಷನ್ ಮಾಡ್ಕೊಂಡು ನೈಟು ನಾಳೆ ಬೆಳಿಗ್ಗೆ ನಮ್ ನಂಜನಗೂಡು ನಂಜುಂಡೇಶ್ವರನ ದರ್ಶನ ಮಾಡ್ಕೊಂಡು
ವಿಟಮಿನ್ ಹಾಕ್ಬೇಕು, ಏನು ಸಮಸ್ಯೆ ಇಲ್ಲ ಅದು. ನೀನು ಹೇಳು ಕರೆಕ್ಟು. ಅವ್ರು ಹಾಕ್ತೀನಿ ಹೋದ್ರೆ ತಲೆ ಸುತ್ತ ಬಂದ್ಬಿಡ್ತದೆ.
ನಮ್ಗೆ ಯಾವ ಸುತ್ತು ಬರುದಿಲ್ಲ ಸರ್.
ಎಲ್ಲೋಗ್ತೀವಿ ನೋಡೋಣ ಬನ್ನಿ. ಫ್ರೆಂಡ್ಸ್, ಫೈನಲಿ ಮೈಸೂರು ಬಂದು, ಮೈಸೂರು ಎಂಡ್ ಆಯ್ತು. ರೂಮ್ ಹತ್ರ ಬಂದು ಇರಿ ಸಾರ್.
ಟೀ ಹಾಕಿದ್ರೆ
ಹಾಯ್.
ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಹುಡುಗ ಸಪೋರ್ಟ್ ಮಾಡಿ. ನಮಗೆ ಒಂದ್ ಮಿಲಿಯನ್ ಫಾಲೋವರ್ಸ್ ಅವ್ರೆ, ನನ್ ನೋಡ್ತಿರಲ್ಲ, ಹೋಗಿ ಫಾಲೋ ಮಾಡ್ಕೊಳ್ಳಿ ಜಲ್ದಿ ಜಲ್ದಿ.
ಫ್ರೆಂಡ್ಸ್ ನೋಡಿ, ಕಾರಲ್ಲಿ ಒಂದ್ ಚೀಲ ತಿಂಡಿ ಇರೋದು. ಕಾರಲ್ಲಿದ್ರೆ ಸ್ವಲ್ಪ ಕುಳ್ಳ ಮುಂದಾಲೋಚನೆ ಮಾಡಿ. ಹಲೋ ಗೌತು, ಕಾರಲ್ಲಿದ್ರೆ ಇಲ್ಲಿ ಇಲ್ಲಿ ಬಂದು ತಿಂಡಿ ತಿನ್ನಕ್ ಬಂದು ವೈರ್ಗಿರ್ ಕಟ್ ಮಾಡ್ಬಿಟ್ರೆ ಹಿಂಸೆ ಆಗೋಯ್ತದೆ ಅಂತ.
ಯಾವ ಇವು ಇವೆಲ್ಲ? It is not makes no sense.
ಬೇಗ ಬೇಗ.
ಫ್ರೆಂಡ್ಸ್, ಫೈನಲಿ ಇನ್ನೊಂದು ನಿಮಿಷ ಇದೆ ಹೊಸ ವರ್ಷಕ್ಕೆ. ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷಕ್ಕೆ ಮೈಸೂರು ಪ್ಯಾಲೇಸ್ ಹತ್ರ ಇದೀವಿ ನೋಡಿ.
ಹಾ, ಹಿಂಗಡೆ ತೋರಿಸಿ ಸರ್, ಇನ್ನೊಂದು ನಿಮಿಷ ಲೈಟ್ ಆನ್, ಲೈಟಿಂಗ್ ಆನ್ ಆಗುತ್ತೆ ಅಂತ ಹೇಳಿ.
ಲೈಟಿಂಗ್ ಚಾಲ ಆಗಲ್ಲ. ಫ್ರೆಂಡ್ಸ್, ಫೈನಲಿ ಹನ್ನೆರಡು ಗಂಟೆ ಆಯ್ತು. Happy calendar new year, happy new year palace. Calendar ಪ್ರಕಾರ happy new year. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗೀತು, ಎರಡ್ ಸಾವಿರದ ಇಪ್ಪತ್ತೈದು ಬತ್ತು.
ಜಲ್ದಿ
ನಮ್ಮ ಕಿರಣ್ ಅವ್ರ ಬರ್ತಡೆ ನೋಡಪ್ಪ. First wishes, happy birthday Kiran.
Thank you
Wish you many more happy return of the day. ನೂರಾರು ಕಾಲ ಸಾವಿರಾರು ಇಂಚು ಐತೆ, ಸಾವಿರಾರು ಇಂಚು ಐತೆ.
thank you thank you Harsha, thank you Harsha.
ಸುಖವಾಗಿ ಬಾಳು.
ಏಯ್ ತರ್ಲೆ ನನ್ ಮಗ.
ಹುಟ್ಟುಹಬ್ಬದ ಶುಭಾಶಯಗಳು.
Thank you Darshan.
ಮೈಸೂರಲ್ಲಿ ಮನಮೋಹನ್ ಸಿಂಗ್ ತೀರ್ಕೊಂಡಿದ್ದಾರೆ ಎಂಬುಟ್ಟು ಸೆಲೆಬ್ರೇಷನ್ ಏನು ಮಾಡಿಸ್ತಾ ಇಲ್ಲ. ಪೊಲೀಸ್ನವರೆಲ್ಲ ಸ್ಟ್ರಿಕ್ಟ್ ಆಗಿ ಯಾರು ಇಲ್ಲಿ ನಿಲ್ಸ್ಕೊಡ್ತಾ ಇಲ್ಲ ಪ್ಯಾಲೇಸ್ ಮುಂದೆ. ಪ್ಯಾಲೇಸ್ ಮುಂದೆ ನಿಂತಿದೀವಿ ಫ್ರೆಂಡ್ಸ್.
ಹೇಳ್ತೀನಿ, happy new year ಹೇಳ್ತೀನಿ ನಿಮಗೆ.
ನಾವು ಕ್ಯಾಲೆಂಡರ್ ಪ್ರಕಾರ happy new year ಆಚರಿಸಕ್ ಬಂದ್ರೆ ಪ್ರಪಂಚ ನಮ್ಮ ಪೊಲೀಸ್ನವರು ಎಷ್ಟು ಕಷ್ಟಪಟ್ಟು ಇಲ್ಲಿ ಬಂದಿರೋ ಜನಗಳನ್ನ ಕಂಟ್ರೋಲ್ ಮಾಡ್ತಾವ್ರೆ. ಅವ್ರಿಗೇನು ಮಾಡಕ್ಕಲ್ಲ, ಗೌರ್ಮೆಂಟ್ ರೂಲ್ಸ್ ಮಾಡಿರ್ತಾರೆ, ಈ ತರ ಈ ತರ ಫಾಲೋ ಅಪ್ ಮಾಡಿ ಅಂತ. ನೋಡಿ ಫ್ರೆಂಡ್ಸ್, ನೋಡಿ ಹರ್ಷ ಪೊಲೀಸ್ನವ್ರಿಗೆ happy new year ಅಂತ ಹೇಳ್ತೀನಿ ಅಂತ ಹೋಯ್ತಿದ್ದಾನೆ. ಏನ್ ಮಾಡ್ತಾನೆ ನೋಡೋಣ ಬನ್ನಿ. ನೋಡಿ ಎಷ್ಟು ಕರ್ತವ್ಯ ನಿರ್ವಹಿಸ್ತಾರೆ ನಮ್ಮ ಪೊಲೀಸ್ನವರು. ಪೊಲೀಸ್ನವ್ರು happy new year ನೋಡಿ.
ಜಾಲಿ ಜಾಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಖಾಲಿ ಖಾಲಿ.
ಜಾಲೆ ಜಾಲೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾಲೆ ಕಾಲೆ. ಫ್ರೆಂಡ್ಸ್, ಇಲ್ಲಿ ಯಾರೋ ಅರ್ಜುನ್ ಹಳೆಯ ಫ್ರೆಂಡ್ಸ್ ಸಿಕ್ಕವ್ರಂತೆ, ಏನೋ ವಿಶ್ ಮಾಡ್ತೀನಿ ಅಂತವ್ರೆ. ವಿಶ್ ಮಾಡ್ತಾ ನೋಡೋಣ ಬನ್ನಿ.
Happy new year madam, happy new year. Thank you ಚಿನ್ನ, thank you ಚಿನ್ನ.
ಬಡವ್ರ ಮಕ್ಳನ್ನ ಬದುಕಾಕ್ ಬಿಡ್ರಪ್ಪ.
ಬೆಳೆಯೋರ್ನ ಬೆಳಿಗ್ ಬಿಡಿ, ಕುರ್ಕನ್ ಸಾಯ್ಬೇಡಿ. ಇಷ್ಟ ಹೇಳಕ್ ಇಷ್ಟಪಡ್ತೇನೆ. ಬಾಯ್.
ಬಾಯ್.